ಇಂದ ಹಿಡಿದು ಎಕ್ಸಸೈಸಿಂದ ಹಿಡಿದು ಪ್ರತಿಯೊಂದು ಮಾಡಿದ್ದೀನಿ. ಎಷ್ಟರ ಮಟ್ಟಿಗೆ ಅಂದರೆ ನನ್ನ ತಲೆನಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ that normal ಡಿಲವರಿನೇ ಮಾಡಿಸ್ಕೊಂತೀನಿ ನಾನು, ನಾರ್ಮಲ್ ಡಿಲವರಿನೇ ಆಕತಿ ಅಂತಂದು. Hi guys, welcome back to my YouTube channel Rashmi's Vlog. ಇವತ್ತಿನ ಈ ವಿಡಿಯೋ ನನ್ನ ಡೆಲಿವರಿ ವ್ಲಾಗ್ ಆಗಿರುತ್ತೆ. ನನ್ನ ಡೆಲಿವರಿ ಡೇಟ್ ಇದ್ದಿದ್ದು ನವೆಂಬರ್ 25th, but ನನಗೆ 18ಗೆ ಹಾಸ್ಪಿಟಲಿಗೆ ಬರಲಿಕ್ಕೆ ಹೇಳಿದರು ಡಾಕ್ಟರು. ಅವತ್ತು 18ಗೆ ಹೋಗಿ ನಾನು ಡಾಕ್ಟ್ರ್ ಹತ್ರ ಸ್ವೀಪಿಂಗ್ ಅನ್ನೋ ಮೆಥಡನ್ನು ಮಾಡಿಸ್ಕೊಂಬಂದೆ. ದಟ್ ಏನಂದರೆ ನಾರ್ಮಲ್ ಡೆಲಿವರಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ಅದನ್ನು ಮಾಡ್ತಾರೆ. ಅದು ಮಾಡಿದಾಗ ಭಾಳ ಪೇನು ಅದು ಇರುತ್ತೆ, ಬೆನ್ನು ನೋವು, ಹೊಟ್ಟೆ ನೋವು ಅದು ಬರುತ್ತೆ. ಅದು ಮಾಡಿ ವಿತಿನ್ 3 ಟು 5 ಡೇಸ್ ಅಥವಾ 7 ಡೇಸ್ ಒಳಗಡೆ ನಾರ್ಮಲ್ ಡೆಲಿವರಿ ಪೇನ್ ಶುರು ಆಗಲಿ ಅನ್ನೋ ಕಾರಣಕ್ಕೆ ಅದನ್ನು ಮಾಡಿಸ್ತಾರೆ. ಅದು ಏನು ಸೈಡ್ ಎಫೆಕ್ಟ್ಸು ಅಥವಾ ಏನು ಹಾರ್ಮ್ಫುಲ್ ಅಂತ ಏನೂ ಇಲ್ಲ, ಅದು ಮಾಡಿಸ್ಕೋಬೋದು ಡಾಕ್ಟರ್ ಗೈಡೆನ್ಸಿಂದ. ಆದರೂ ಕೂಡ ನನಗೆ 25thವರೆಗೂ ಯಾವುದೇ ಪೇನು ಅದು ಶುರು ಆಗಲಿಲ್ಲ. ನನಗೆ ಮಾಡಿಸ್ಕೊಂಬಂದು 3 ಟು 4 ಡೇಸ್ ಸ್ವಲ್ಪ ಪೇನ್ ಅನ್ಸೋದು ಬಿಟ್ಟರೆ ಆಮೇಲೆ ಆಮೇಲೆ ಕಮ್ಮಿ ಆಗಿಬಿಡ್ತು ಪೇನು. ಹಂಗಾಗಿ 24th morning session ಹೋಗಿ ನಾವು ಡಾಕ್ಟರ್ನ ಭೇಟಿ ಆದ್ವಿ. ದಟ್ 25thಗೆ ನನ್ನ ಡ್ಯೂ ಡೇಟ್ ಇದೆ, ನಾನು ಹೇಗೆ ಏನು ಮಾಡೋದು ಏನು ಅಂತ ಕೇಳಲಿಕ್ಕೆ ಸಜೆಷನಿಗೋಸ್ಕರ ಹೋಗಿದ್ವಿ. ಅವಾಗ ಅವ್ರು ಹೇಳಿದರು ಇಂಡ್ಯೂಸ್ ಮಾಡೋಣಂತೆ, ಇಂಡ್ಯೂಸ್ ಮಾಡೋಕ್ಕೆ ನೀವು ನೈಟೇ ಬಂದು 24 ನೈಟ್ ಬಂದು ಅಡ್ಮಿಟ್ ಆಗ್ರಿ ಸಂಜೆ ಹಂಗೆ, ಇಲ್ಲಾಂದರೆ 25th ಬರ್ತೀರಾ ಅಂದರೆ 25th morning ಕೂಡ ಬರ್ಬೋದು ಅಂತ ಹೇಳಿದರು. ನಮಗೆ ಒನ್ ಡೇ ಬಿಫೋರೇ ಹೋದ್ವಿ, ಯಾಕಂದರೆ 25th last ಇರೋದ್ರಿಂದ ನಮಗೆ ರಿಸ್ಕ್ ತೊಗೊಳೋ ಇದು ಇದ್ದಿದ್ದಿಲ್ಲ. ಹಂಗಾಗಿ 24th ಹೋಗಿ 24th ಸಂಜೆ ಮನೆ 6:30 ಅಷ್ಟು ಹೊತ್ತಿಗೆ ಬಿಟ್ವಿ. ಬಿಟ್ಟಾಗ ಹೋಗಿ ಅಲ್ಲಿ ಅಡ್ಮಿಷನ್ ಪ್ರೊಸೆಸ್ಸು ಅದು ಎಲ್ಲ ಆಯಿತು. ಪ್ರೊಸೆಸ್ ಆದಮೇಲೆ ನಾವು ಏನು ಆಲ್ಮೋಸ್ಟ್ 8:30 9ಗೆ ನನಗೆ ಫಸ್ಟ್ ಡೋಸ್ ಆಫ್ ಇಂಡ್ಯೂಸ್ ಮಾಡಿದರು, ಇಂಜೆಕ್ಷನ್ ಮಾಡಿ. ಅದು ಇಂಡ್ಯೂಸ್ ಮಾಡಿದಾಗ ನೈಟ್ ಫುಲ್ಲು ಪೇನ್ ಶುರು ಆಗಕ್ಕೆ ಶುರು ಆಯಿತು. ಪೇನ್ ಶುರು ಆಯಿತು.
ಆ ಫಸ್ಟ್ ಡೋಸೇಜಿಗೆ ನನಗೆ ಆಲ್ಮೋಸ್ಟ್ ಪೇನ್ ಶುರು ಆಗಿತ್ತು. ಪೇನ್ ಶುರು ಆದಾಗ ನಾನೇನು ಮಾಡಿದೆ, ವಾಕಿಂಗ್ ಮಾಡೋಕ್ಕೆ ಶುರು ಮಾಡಿದೆ. ವಾಕಿಂಗ್ ಜೊತೆಗೆ ಅಲ್ಲೇ ಸ್ವಲ್ಪ ಇದು ಏನದು ಸಿಟ್ಟಪ್ಸು ಅದು ಎಲ್ಲ ಮಾಡ್ತಾ ಹೋದೆ. ಆ ಪೇನಲ್ಲಿ ನನಗೇನು ಅನ್ಸೋದು ಅಂದರೆ, ಫುಲ್ ಹೆವಿ ಪೇನ್ ಇದ್ದಿದ್ದಿಲ್ಲ ನನಗೆ. ಒಂದು 15 ಮಿನಿಟ್ಸ್ ಬರೋದು, 15 ಮಿನಿಟ್ಸ್ ಹೋಗೋದು, ಆ ಥರ ಇತ್ತು. ಆ ಪೇನ್ ಬಂದಾಗ ನನಗೆ ನಿಲ್ಲಕ್ಕೆ ಕೂಡ ಶಕ್ತಿ ಇರ್ತಿದ್ದಿಲ್ಲ. ಒಂಥರ ಏನೋ ಒಂಥರ ಹೊಟ್ಟೆನಲ್ಲಿ ಏನೋ ಒಂಥರ ಪೇನ್, ಅದು ಅನ್ಭವಿಸ್ದವ್ರಿಗೆ ಗೊತ್ತಿರುತ್ತೆ ಆ ಥರ ಹೆಂಗಾಗುತ್ತೆ ಏನೋ ಅಂತ ನಾರ್ಮಲ್ ಡೆಲಿವರಿ ಪೇನ್. ಆವಾಗಿಂದ ಶುರು ಆಯಿತು. ಆವಾಗಿಂದ ಅವರು ಚೆಕಪ್ ಮಾಡ್ಲಿಕ್ಕೆ ಶುರು ಮಾಡಿದರು. 2 to 3 hours once ಬಂದು ಪಾಪುದು ಹಾರ್ಟ್ ಬೀಟು NSG ಮಾಡೋದು, ಹಾರ್ಟ್ ಬೀಟ್ ಎಲ್ಲ ಕರೆಕ್ಟ್ ಇದಾನ ಏನು, ಮತ್ತು ಇದು IV ಅದು ಎಲ್ಲ ಹಾಕಿದ್ರು ನನಗೆ ಕೈಗೆ. IVದು ಅದು ಎಲ್ಲ ಚೆಕ್ ಮಾಡ್ಕೊತ ಹೋದರು. ಪ್ರತಿ 2 to 3 hours ಗ್ಯಾಪಲ್ಲಿ ಚೆಕ್ ಮಾಡ್ತಾ ಮಾಡ್ತಾ ಹೋದರು. ಮಾರ್ನಿಂಗ್ 5 ಓ ಕ್ಲಾಕಿಗೆ ನನಗೆ ಮತ್ತೆ ಇನ್ನೊಂದು ಡೋಸ್ ಕೊಡಲಿಕ್ಕೆ ಮೇಲೆ ಕರೆದ್ರು. ಅಲ್ಲಿ ಹೋಗಿ ಸೆಕೆಂಡ್ ಡೋಸು ಇನ್ನೇನು ಕೊಡಬೇಕಿತ್ತು. ಅಷ್ಟೊತ್ತಿಗೆ, ಎಷ್ಟೊತ್ತಿಗೆ ಕೊಟ್ಟರು ಅದನ್ನು? 6 to 7, 6 ಅಥವಾ 7 ಆಗಿತ್ತು ಅನಿಸುತ್ತೆ. ಆವಾಗ ಇನ್ನೊಂದು ಡೋಸ್ ಕೊಟ್ಟರು. ಇನ್ನೊಂದು ಡೋಸ್ ಕೊಟ್ಟಾಗ ಏನಾಯಿತು, ಫುಲ್ ಹೆವಿ ಪೇನ್ ಶುರು ಆಯಿತು. ಹೆಂಗೆ ಅಂದರೆ ನನಗೆ ಅಲ್ಲಿಂದ ಕೆಳಗೆ ಇದು ವಾರ್ಡ್ ಮಟನೂ ಬರಲಿಕ್ಕೆ ಕಷ್ಟ ಆಗೋದು, ಅಷ್ಟು ಪೇನು, ಅಷ್ಟು ಬೆನ್ನು ನೋವು ಅದು ಬರೋಕ್ಕೆ ಶುರು ಆಯಿತು. ಆಮೇಲೆ ಅವ್ರು ಹೇಳಿ ಕಳಿಸಿದ್ರು, ಈಗ ಬೆನ್ನು ನೋವು ಅದು ಬರ್ತಿದೆ ಅಂದಾಗ ಸ್ವಲ್ಪ ಸ್ನಾನ ಮಾಡಿರಿ ಬಿಸಿ ಬಿಸಿದು, ಅವಾಗಿನ ಸ್ವಲ್ಪ ನೋವು ಜಾಸ್ತಿ ಬರುತ್ತೆ ಅಂತಂದು ಹೇಳಿ, ನಾರ್ಮಲ್ ಡೆಲಿವರಿ ಬೇಗ ಆಗುತ್ತೆ ಅಂತ. ಹಂಗಾಗಿ ಬಂದು ಸ್ನಾನ ಮಾಡ್ಲಿಕ್ಕೆ ಹೋದೆ. ಸ್ನಾನ ಮಾಡ್ಕೊಂಡೆ. ಆಮೇಲೆ ಏನಾಗ್ಬಿಡ್ತು, ನನಗೆ ಪೇನು ಒಟ್ಟ ಇಲ್ಲೇ ಇಲ್ಲ, ಒಂಚೂರು ಪೇನ್ ಇಲ್ಲ. ಹೆಂಗೆ ಅಂದರೆ ಒಂದಿಷ್ಟು ಪೇನ್ ಇಲ್ಲ, ಫುಲ್ ನಾರ್ಮಲಾಗಿ ಹೆಂಗಿದ್ನೋ ಮುಂಚೆ ಆ ಥರ ಆಗ್ಬಿಡ್ತು. ಆಮೇಲೆ ಡಾಕ್ಟರ್ ಬಂದು ಡಾಕ್ಟರ್ ಕೇಳಿದ್ರು, ಪೇನ್ ಬರ್ತಿದ್ದೇನಾ ಏನು ಅಂತ. ಪೇನ್ ಮಾರ್ನಿಂಗ್ ಎಲ್ಲ ಇತ್ತು ನನಗೆ. ಸ್ನಾನ ಮಾಡಿ ಬಂದಿದ ತಕ್ಷಣ ಪೇನು, ಆ ಬಿಸಿ ನೀರಿಗೆ ಏನು ಎಫೆಕ್ಟೋ ಏನೋ ಗೊತ್ತಿಲ್ಲ, ಒಟ್ಟ ಅಂದರೆ ಒಟ್ಟ ಒಂದಿಷ್ಟು ಕೂಡ ಪೇನ್ ಇದ್ದಿದ್ದಿಲ್ಲ. ಮತ್ತು ಅವಾಗ ಅವರು ಇದು ಒಂದು ಟ್ಯಾಬ್ಲೆಟ್ ಏನೋ ಕೊಟ್ಟರು. ಟ್ಯಾಬ್ಲೆಟ್ ಕೊಟ್ಟಾದ್ಮೇಲೆ ಇನ್ನೊಂದು ಸತಿ ಪೇನ್ ಜಾಸ್ತಿ ಆಗ್ಲಿಕ್ಕೆ ಶುರು ಆಯಿತು. ಫುಲ್ಲು ಜಾಸ್ತಿ ಆಗಿ ಎಷ್ಟೊತ್ತಂದರೆ ಆಲ್ಮೋಸ್ಟ್
ಸ್ವಲ್ಪ ಕೊಡು ನೀರು. ಎಲ್ಲೆಲ್ಲೋ ನೋವು ಬಂದಂಗೆ ಆಗತೈತಿ.
ನಿನ್ನೆ ಸಂಜೆ 8-9 ಗಂಟೆ ಹಂಗೆ ಕೊಟ್ಟಿದ್ರು. ಅದು ಆಮೇಲೆ 5 ಓ ಕ್ಲಾಕ್ವರೆಗೂ ಪೇನಲ್ಲೇ ಇದೆ. ಅದ್ರ ಮಧ್ಯೆ ನನಗೆ ತಿಂಡಿ ಅದು ಅಂತಂದು ಏನೇನು ಕೊಟ್ಟಿದ್ರು ಅಂದರೆ, ಬೆಳಗ್ಗೆ ಮಾರ್ನಿಂಗ್ ಗಂಜಿ ಅದು ತೊಗೊಳಕ್ಕೆ ಹೇಳಿದರು. ಮಧ್ಯಾಹ್ನ ಸ್ವಲ್ಪ ಗಂಜಿ ಅಥವಾ ಜ್ಯೂಸು, ಫುಲ್ ಲಿಕ್ವಿಡ್ ಐಟಮೇ ನನಗೆ ಕೊಟ್ಟಿದ್ದು. ಆಮೇಲೆ 3 ಓ ಕ್ಲಾಕ್ ಹಂಗೆ ಮತ್ತೆ ಜ್ಯೂಸ್ ಕುಡಿಬೋದು ನೀವು ಅಂತ ಹೇಳಿದರು. ಅಲ್ಲಿವರೆಗೂ ನನಗೆ ಡೈಲೇಟ್ ಆಗಿದ್ದು ಆಲ್ಮೋಸ್ಟ್ 5 ಸೆಂಟಿಮೀಟರ್ವರೆಗೂ ಡೈಲೇಟ್ ಆಯಿತು. ಡೈಲೇಟ್ ಆದಮೇಲೆ ಏನು ಮಾಡಿದರು, ವಾಟರ್ ಬ್ರೇಕ್ ಮಾಡಿದರು. ವಾಟರ್ ಬ್ರೇಕ್ ಮಾಡಿದ್ಮೇಲೆ ಪೇನ್ ಇನ್ನೂ ಜಾಸ್ತಿ ಆಗೋಕೆ ಶುರು ಆಯಿತು. ಆಮೇಲೆ ಏನಾಯಿತು, ಪಾಪು ಹಾರ್ಟ್ ಬೀಟು NSG ಮಾಡಿದಾಗ ಫ್ಲಕ್ಚುಯೇಷನ್ ಬರ್ಲಿಕ್ಕೆ ಶುರು ಆಗ್ಬಿಡ್ತು. ಎಷ್ಟ್ರ ಮಟ್ಟಿಗೆ ಅಂದರೆ 150 ಒಳಗೇನೋ ಬರಬೇಕು ಪಾಪು ಹಾರ್ಟ್ ಬೀಟು. ಬಟ್ ನಂದೇನಾಗ್ಬಿಡ್ತು, 170ವರೆಗೂ ರೀಚ್ ಆಯಿತು. 170, 176 ಮಟನೂ ರೀಚ್ ಆಯಿತು. ಆಮೇಲೆ ಅವ್ರು ಅಂದರು, ವಾಟರ್ ಬ್ರೇಕ್ ಆದಮೇಲೆ ಏನಂದರು, ಪಾಪು ಇಲ್ಲ ಪೂ ಮಾಡ್ಕೊಂಡಿದ್ದೆ ಒಳಗೆ, ಪೂ ಮಾಡಿಕೊಂಡು ಇದು ಹೆಲ್ತ್ ಕಾಂಪ್ಲಿಕೇಶನ್ ಆಗುತ್ತೆ, ಬೇಡ, ಇದ್ರ ಮೇಲೂ ಟ್ರೈ ಮಾಡಬೇಕು ಅಂದರೆ ಇನ್ನೂ ಏನಿಲ್ಲ ಅಂದರೂ 4 ಅವರ್ಸ್ ಬೇಕು ನಾರ್ಮಲ್ ಡೆಲಿವರಿ ಪ್ರೊಸೆಸ್ಸು. ಇನ್ನು ಪೇನ್ ಇನ್ನು ಡೈಲ್ಯೂಟ್ ಆಗಿ ನಿಮಗೆ ಡೈಲೇಟ್ ಆಗಿ ಇನ್ನು ಪಾಪು ಹೊರ ಬರೋಕ್ಕೆ ಆಲ್ಮೋಸ್ಟ್ 4 ಟು 5 ಅವರ್ಸ್ ಬೇಕಾಗುತ್ತೆ. ಅಷ್ಟು ರಿಸ್ಕ್ ತಗೋಣ ಅಷ್ಟು ಪಾಪು ಇದಿಲ್ಲ. ಯಾಕಂದರೆ ಪಾಪು ಭಾಳ ಸ್ಟ್ರೆಸ್ ಆದರೆ, ಸುಸ್ತಾದರೆ ಬ್ರೀತಿಂಗ್ ಪ್ರಾಬ್ಲಮ್ ಇಶ್ಯೂಸ್ ಆಗ್ಬೋದು ಹಂಗೆ. ಅದಕ್ಕೋಸ್ಕರ ಬೇಡ, ಇದ್ರ ಮೇಲೂ ರಿಸ್ಕ್ ತಗೋಣ ಅಂತಂದು ಬೇಡ ಅಂತಂದು ಹೇಳಿ ಏನು ಮಾಡಿದರು, ಎಮರ್ಜೆನ್ಸಿ ಸಿ ಸೆಷನಿಗೆ ರೆಡಿ ಮಾಡಿದರು. ಎಮರ್ಜೆನ್ಸಿ ಸಿ ಸೆಷನ್ ರೆಡಿ ಮಾಡಿದರು. ನಮ್ಮ 1 ಅವರ್ ಮೇಲೆ ಅಬ್ಸರ್ವೇಷನಲ್ಲಿ ಇಟ್ಟಿದ್ರು. ಅಂದರೆ ಏನಂದರೆ ಪೂ ಮಾಡಿತ್ತು, ಪೂ ಮಾಡಿ ಸ್ವಲ್ಪ ಸುಸ್ತು ಕೂಡ ಆಗಿತ್ತು, ಸ್ವಲ್ಪ ಹಿನ್ನೆಲಾಗಿತ್ತು ಅನಿಸುತ್ತೆ ಒಳಗೆ ಬಾಯಲ್ಲಿ. ಅದಕ್ಕೋಸ್ಕರ ಅಬ್ಸರ್ವೇಷನಲ್ಲಿ ಇಟ್ಟಿದ್ರು ಆಲ್ಮೋಸ್ಟ್ 1ರಿಂದ 2 ಅವರ್ಸ್ವರೆಗೂ. ಆಮೇಲೆ ಪಾಪು ವೇಟು ಅದು ಎಲ್ಲ ನೋಡಿ ಚೆಕ್ ಮಾಡಿ ಹೇಳಿದರು, ಎಲ್ಲ ನಾರ್ಮಲ್ ಇದೆ ಅಂತಂದು ಹೇಳಿದರು. ಏನು ಖುಷಿ ಪಡಬೇಕು ಅಂದರೆ ಪಾಪುಗೆ ಇದು ಜಾಂಡೀಸ್ ಇದ್ದಿದ್ದಿಲ್ಲ, ಹುಟ್ಟಿದಾಗ ಒಟ್ಟ ಜಾಂಡೀಸ್ ಇದ್ದಿದ್ದಿಲ್ಲ ಅಲ್ಲ, ಜಾಂಡೀಸ್ ಒಟ್ಟ ಇದ್ದಿದ್ದಿಲ್ಲ, ಹೆಲ್ದಿ ಆಗಿದ್ಲು ಪಾಪು ಕೂಡ. ನನಗಾಗಿದ್ದು ಗರ್ಲ್ ಬೇಬಿ.
ಕಾಲು ಸರ್ಸು ಸ್ವಲ್ಪ.
ಸಾಕು ಬಿಡಿ. ಹೇ.
ಅದಕ್ಕೆ ಹಂಗೆ ಚಳಿ ಅನ್ನಿಸ್ತದೆ ಈಗ ಸರಿ ಹೋಗ್ತದೆ.
ಇದಾಗಿತ್ತು ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.